ಕೇಂದ್ರ ಸರ್ಕಾರದ ತಾರತಮ್ಯ ನೀತಿ. ಕೇಂದ್ರ ಸರ್ಕಾರ ಕೇಂದ್ರದಲ್ಲಿ ಯಾವುದು ಆಡಳಿತ ಇದೆಯೋ ಆ ಪಕ್ಷಗಳಿಗೆ ಮಾತ್ರ ತನ್ನ ಸಂಪೂರ್ಣ ಬೆಂಬಲವನ್ನ ಕೊಡ್ತಾ ಇದೆ. ವಿರೋಧ ಪಕ್ಷಗಳು ಆಡಳಿತ ಇರುವಂತಹ ಯಾವುದೇ ರಾಜ್ಯಗಳಿಗೆ ಕೂಡ ಬೆಂಬಲವನ್ನ ಕೊಡ್ತಾ ಇಲ್ಲ. ನಮ್ಮ ಈ ಒಂದು ಪ್ರಜಾಸತ್ತಾತ್ಮಕವಾದಂತ ವ್ಯವಸ್ಥೆಯಲ್ಲಿ ಆ ರೀತಿಯಲ್ಲಿ ಇರಬಾರ್ದು, ಅದು ತಪ್ಪು. ಇದು ಸಂವಿಧಾನಾತ್ಮಕವಾಗಿ ಕೂಡ ತಪ್ಪು. ರಾಜ್ಯದಲ್ಲಿ ಯಾವುದೇ ಸರ್ಕಾರ ಇರಲಿ, ಕೇಂದ್ರದಲ್ಲಿ ಯಾವುದೇ ಸರ್ಕಾರ ಇರಲಿ, ನಾವೆಲ್ಲರೂ ಕೂಡ ಭಾರತ ದೇಶದ ಪ್ರಜೆಗಳು. ನಾವೆಲ್ಲರೂ ಕೂಡ ನಮ್ಮ ತೆರಿಗೆಯನ್ನು ಕೂಡ ನಾವು ಕಟ್ತಾ ಇದ್ದೇವೆ. ನಾವು ಕೇಂದ್ರ ಸರ್ಕಾರಕ್ಕೂ ಕೂಡ ಜನರು ಬೆಂಬಲ ಕೊಡ್ತಾರೆ, ರಾಜ್ಯ ಸರ್ಕಾರಕ್ಕೂ ಕೂಡ ಬೆಂಬಲ ಕೊಡ್ತಾರೆ. ಆ ತಾರತಮ್ಯ ನೀತಿಯನ್ನ ಕೇಂದ್ರ ಸರ್ಕಾರ ತೆಗಿಬೇಕು. GSTಯಲ್ಲಿ GSTಯ ಮೂಲ ಕಾಯ್ದೆಯ ಪ್ರಕಾರ ರಾಜ್ಯ ಸರ್ಕಾರಕ್ಕೆ ಬರುವಂತ ಸಂಪೂರ್ಣ ಪಾಲನ್ನ ಕೇಂದ್ರ ಸರ್ಕಾರ ಕೊಡಬೇಕು. ಇದು ಕೊಡದೇ ಇದ್ರೆ ಇಲ್ಲಿಯ ಅಭಿವೃದ್ಧಿಗೆ ತೊಂದರೆ ಆಗ್ತಾ ಇದೆ. ಇವರು ಕೇವಲ ನಮ್ಗೆ ಏನೋ ಒಂದು ಗ್ಯಾರಂಟಿ ಕೊಟ್ಟಿದ್ದಾರೆ, ಬಿಟ್ಟಿ ಗ್ಯಾರಂಟಿ ಅಂತ. ಬಿಟ್ಟಿ ಗ್ಯಾರಂಟಿ ಯಾವುದೇ ಬಡ ಜನರು ತಗೊಳ್ತಾ ಇಲ್ಲ. ನಾವು ದುಡಿದು ಈ ದೇಶವನ್ನು ಕಟ್ಟಿ, ರಾಜ್ಯವನ್ನು ಕಟ್ಟಿ ನಾವು ಕೊಟ್ಟಂತ ಟ್ಯಾಕ್ಸ್ ನಲ್ಲಿ ಮಾತ್ರ ಇವತ್ತು ನಮ್ಗೆ ಭಾಗ್ಯವನ್ನು ಕೊಡ್ತಾ ಇದ್ದೀರಾ. ಬಿಟ್ಟಿ ಭಾಗ್ಯ ಅಂತ ಹೇಳಿ ಬರೇ ಪತ್ರಿಕೆಯಲ್ಲಿ ಹೇಳುವಂತದ್ದು ಅಥವಾ ಬೇರೆ ವಿರೋಧ ಪಕ್ಷಗಳು ಹೇಳುವಂತದ್ದು ಬಿಟ್ಟಿ ಭಾಗ್ಯ ಅಲ್ಲ. ಬಿಟ್ಟಿ ಭಾಗ್ಯವನ್ನು ತೆಗೆದುಕೊಳ್ಳುವವರು ರಾಜಕಾರಣಿಗಳು. ಅವ್ರು ಏನು ಕೆಲಸ ಮಾಡ್ತಾ ಇಲ್ಲ. ಈ ಜನರಿಂದ, ಬಡ ಜನರಿಂದ ಉತ್ಪಾದನೆ ಆದಂತ ಬಡ ಜನರಿಂದ ಏನು ತೆರಿಗೆ ಬರ್ತದೆ ಅದನ್ನ ಕೊಳ್ಳೆ ಹೊಡಿತಾ ಇದ್ದಾರೆ. ಒಬ್ಬ ಮಂತ್ರಿ ಆದ್ರೆ ಅವನಿಗೆ 3 ಕಾರು 4 ಕಾರು, ಅವನ ಟೆಲಿಫೋನ್ ಬಿಲ್ಲು ವರ್ಷಕ್ಕೆ ಎಷ್ಟು 1.5 ಲಕ್ಷ ಕೋಟಿ ರುಪೀಸ್ ಬೇಕು. ಇಂಥದ್ದನ್ನ ಅವರು ಇದ್ ಮಾಡ್ಕೊಳ್ತಾ ಇದ್ದಾರೆ. ಆಗ ಕೊಳ್ಳೆ ಹೊಡೆಯೋದು ಯಾರು, ಬಿಟ್ಟಿ ಗ್ಯಾರಂಟಿ ಯಾರಿಗೆ ಅನ್ನುವಂಥದ್ದನ್ನು ಜನತೆ ಪ್ರಶ್ನೆ ಮಾಡ್ಬೇಕು, ಯಾವುದೇ ಪಕ್ಷದ ವತಿಯಿಂದ ಅಲ್ಲ. ಇದನ್ನ ನಾವು ಆ ಬಿಟ್ಟಿ ಭಾಗ್ಯ ಅನ್ನುವಂಥ ವಿಚಾರಕ್ಕೆ ನಾವು ನಮ್ಮ ಕಮ್ಯುನಿಸ್ಟ್ ಪಕ್ಷದ ವತಿಯಿಂದ ನಾವು ಅದನ್ನ ಖಂಡನೆ ಮಾಡ್ತೇವೆ ಅಂತ ಶಬ್ದವನ್ನು ಹಾಕಬಾರ್ದು. ಇದು ಬಡ ಜನರಿಗೆ ನೀವು ಮಾಡ್ತಿರುವಂತ ಒಂದು ಅವಹೇಳನ ಅಂತ ಹೇಳಿ ಹೇಳ್ತಿದ್ದೇನೆ. ಕೇವಲ ನಿಮ್ಮ ಈ ರಾಜಕಾರಣಿಗಳ ಒಂದು ಜೀತದಾಳಾಗಿ ನಾವು ಅಲ್ಲಿ ಇರ್ಲಿಕ್ಕಲ್ಲ, ನಾವು ಕೂಡ ಈ ದೇಶದ ಪ್ರಜೆಗಳು ಅನ್ನುವಂಥದ್ದನ್ನು ನಾವು ತೋರಿಸಿಕೊಳ್ಬೇಕಾಗಿದೆ. ಅದಕ್ಕೆ ನಾವು ಏನ್ ಮಾಡಿದ್ದಾರೆ, ಅವರ ಏನು ರೇಷನ್ ಅಕ್ಕಿ ಆಗ್ಲಿ ಅಥವಾ 2000 ರೂಪಾಯಿ ಗೃಹಿಣಿ ಕೊಡೋದಿರ್ಲಿ, ಬಸ್ಸಿದಿರ್ಲಿ, ಅವ್ರು ಕೂಡ ಅದನ್ನ ಬರ್ಲಿ, ಅವ್ರು ಕೂಡ ಈ ದೇಶದಲ್ಲಿ ಮುಂದೆ ಬರ್ಲಿ ಅನ್ನುವಂಥದ್ದಕ್ಕೆ ಈ ಒಂದು ಭಾಗ್ಯವನ್ನು ಕೊಟ್ಟಿದ್ದಾರೆ. ಅದು ಭಾಗ್ಯ ಅಲ್ಲ, ಅದು ಸರ್ಕಾರ ಕೊಡುವಂತ ಕಾನೂನು. ಸರ್ಕಾರ ಯಾಕೆ ಇರುವುದು ನಮ್ಮದೇ, ಅದನ್ನ ನೀವು ನೋಡ್ಕೊಳ್ಬೇಕಾಗಿದೆ. ಇನ್ನು GST ಸಂಗ್ರಹದಲ್ಲಿ ನಮ್ಗೆ ನಾವು GST ಸಂಗ್ರಹದಲ್ಲಿ ದಕ್ಷಿಣ ಭಾರತದ ರಾಜ್ಯಗಳು ಹೆಚ್ಚು ಕೊಡುವಂತದ್ದು, ಆದ್ರೆ ಅದರ ಪಾಲನ್ನು ಹೆಚ್ಚು ಕೊಡುವಂತದ್ದು ಉತ್ತರ ಭಾರತದ ಹಿಂದಿಯವರಿಗೆ. ಇದು ಅನ್ಯಾಯ. ಕೊಡಬೇಕು, ಅಲ್ಲಿ ಬಹಳ ಇನ್ನೂ ಬಡತನ ಇದೆ, ಆದ್ರೆ ನಮಗ್ ಕೊಡುವಂತ ಪಾಲು ಎಷ್ಟಿದೆ ಅಷ್ಟನ್ನು ನೀವು ಕೊಡ್ಬೇಕಾಗ್ತದೆ. ಅದನ್ನು ನಾವು ಯಾವತ್ತೂ ಕೂಡ ಕಡಿಮೆ ಮಾಡಬಾರದು. ನಮ್ಗೆ ನೀವು ಕೇವಲ ಈ ಸರ್ತಿ ಅಲ್ಲಿ 3% ಕೊಟ್ಟಿದ್ದೀರಾ, ಅದಲ್ಲ, ನಮ್ಮ ಪಾಲು ಎಷ್ಟಿದೆ ಅನ್ನುವಂಥದ್ದನ್ನ ಸರಿಯಾಗಿ ಯೋಚನೆ ಮಾಡಬೇಕು. ಸರಿಯಾಗಿ ಯೋಚನೆ ಮಾಡಿ ನೀವು ನಮ್ಮ GST ಪಾಲನ್ನು ಕೊಡಬೇಕು. GST ಪಾಲನ್ನು ಕಡಿಮೆ ಕೊಟ್ಟಿದ್ರಿಂದಲೇ ಇವತ್ತು ಬೆಲೆ ಏರಿಕೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆಗೆ ಕಾರಣ ಆಗಿದೆ. ಎಲ್ಲ ಪೆಟ್ರೋಲ್ ಡೀಸೆಲ್ ಬೆಲೆ ರಾಜ್ಯ ಸರ್ಕಾರ ಮಾಡಿದ್ದು ಶುದ್ಧ ತಪ್ಪು, ಅದನ್ನು ನಾವು ಯಾವತ್ತೂ ಅಲ್ಲಗಳೆಯೋದಿಲ್ಲ. ಆದ್ರೆ 75 ರೂಪಾಯಿ ಇದ್ದಂತ ಪೆಟ್ರೋಲ್ ಡೀಸೆಲ್ ಬೆಲೆ 110ಕ್ಕೆ ಹೋಗುವಾಗ 200 ರೂಪಾಯಿ ಆದ್ರೂ ನಾವು ತಕ್ಕೊಳ್ತೇವೆ ಅಂತ ಹೇಳಿದಂತ ಬೊಗಳಿದಂತ ಈ ಕೆಲವೊಂದು ಪುಂಡು ನಾಯಕರುಗಳು ಇವತ್ತು ಇದು ಮಾಡಿದಕ್ಕೆ ಏನೋ ಒಂದು ಕಣ್ಣು ಮುಚ್ಚಾಲೆಯಾಗಿ ಮಾಡ್ತಾ ಇದ್ದಾರೆ. ಇನ್ನೊಂದು ನಾವು ವಿಚಾರ ಹೇಳ್ತಾ ಇದ್ದೇನೆ, ಎಜುಕೇಶನ್ ಬಗ್ಗೆ. ಎಜುಕೇಶನ್ ಬಗ್ಗೆ ಈ ಸರ್ಕಾರ, ಕೇಂದ್ರ ಸರ್ಕಾರ ಒಂದು ತಾರತಮ್ಯ ನೀತಿ, ಬಡ ಜನರು ಎಜುಕೇಶನ್ ಅಲ್ಲಿ ಹೋಗ್ಬಾರ್ದು ಅನ್ನುವಂತ ವಿಚಾರಕ್ಕೆ ಸರ್ಕಾರಿ ಶಾಲೆಗಳನ್ನು ಇವತ್ತು ಮುಚ್ಚುತ್ತಾ ಇದ್ದಾರೆ. ಬಹಳ ಹೋರಾಟಗಳಿಂದ ಬ್ರಹ್ಮಾವರದಲ್ಲಿ, ಉಡುಪಿ ಜಿಲ್ಲೆಯ ಬ್ರಹ್ಮಾವರದಲ್ಲಿ ಒಂದು ಕೃಷಿ ಕಾಲೇಜನ್ನು ಮಾಡಬೇಕು ಅನ್ನುವಂಥ ಹೋರಾಟಕ್ಕೆ ಹಿಂದಿನ ಮುಖ್ಯಮಂತ್ರಿಗಳು ಬಂದ್ರೆ ಅದರ ನಂತರ ಬಂದಂತ ಅವರೇ ಪಕ್ಷದ ಮುಖ್ಯಮಂತ್ರಿಗಳು ಅದನ್ನು ಕ್ಯಾನ್ಸಲ್ ಮಾಡ್ತಾರೆ. ಈ ರೀತಿಯ ಕಣ್ಣು ಮುಚ್ಚಾಲೆ ಆಟಕ್ಕೆ ಈ ಜನರು ಎದ್ದೇಳಬೇಕಾಗಿದೆ. ಅದರ ಒಂದು ಪಾಲಾಗಿ ನಾವು ಮೊನ್ನೆ ಇಲ್ಲಿ ಧರಣಿ ಮಾಡಿದ್ದೇವೆ, ಅದನ್ನ ಅವರು ನೆನಪಿಟ್ಕೊಳ್ಬೇಕು. ನಾವೇನ್ ಕೇಳ್ತಿದ್ದೇವೆ ಅಂತ ಹೇಳಿದ್ರೆ, ಪೂರ್ಣ ಪ್ರಮಾಣದ ಕೃಷಿ ಕಾಲೇಜಿನಲ್ಲಿ ಮಾಡಿ, ವೆಟರ್ನರಿಯನ್ನು ಕೂಡ ಅಲ್ಲಿ ಮಾಡಿ. ಅಷ್ಟು ಜಾಗ ಇದೆ, 352 ಎಕರೆ ಜಾಗವನ್ನ ನಿಮಗೆ ನಾವು ಬ್ರಹ್ಮಾವರದ ಜನತೆ ಕಾಲೇಜ್ ಆಗಬೇಕು ಅನ್ನುವಂಥದ್ದು ಕೊಟ್ಟಿದ್ದೇವೆ. ಆದ್ರೆ ನೀವು ಅದನ್ನ ಯಾವುದೋ ಒಂದು ಖಾಸಗಿ ಕಂಪನಿಗಳಿಗೆ ದಾರೆ ಎರಿಲಿಕ್ಕೆ ಹೋಗ್ತಿದ್ದೀರಾ ಕೇಂದ್ರ ಸರ್ಕಾರ ಅನ್ನುವಂಥದ್ದು ಕೂಡ ಅಲ್ಲಿ ಬಹಳ ಗಮನದಲ್ಲಿ ಇಟ್ಕೊಳ್ಬೇಕಾಗಿದೆ. ಇದನ್ನು ಕೂಡ ನಾವು ಇವತ್ತು ಖಂಡನೆ ಮಾಡ್ತೇವೆ. ಕೃಷಿ ಕಾಲೇಜನ್ನು ಕೂಡ ನೀವು ಪೂರ್ಣ ಪ್ರಮಾಣದಲ್ಲಿ ಅದನ್ನ ಸ್ಥಾಪನೆ ಮಾಡಬೇಕು ಅನ್ನುವಂಥ ವಿಚಾರಕ್ಕೆ ನಾವು ಇದನ್ನ ಕೇಳ್ತಾ ಇದ್ದೇವೆ. ಹಾಗೆ ರಾಜ್ಯ ಸರ್ಕಾರ ಏನ್ ಇಂಧನಕ್ಕೆ ಬೆಲೆ ಏರಿಕೆ ಮಾಡಿದೆ ಅದನ್ನು ಕೂಡ ವಾಪಸ್ ತೆಗಿಬೇಕು. ಇದಕ್ಕೆ ನೀವು ಬೇರೆ ಮಾರ್ಗದಲ್ಲಿ ಹುಡುಕ್ಬೇಕು. ಯಾಕಂತ ಹೇಳಿದ್ರೆ ಇಂಧನ ಬೆಲೆ ಜಾಸ್ತಿ ಆದ ಕೂಡಲೇ ಮಾರ್ಕೆಟ್ ಅಲ್ಲಿ ವಸ್ತುಗಳ ಬೆಲೆ ಜಾಸ್ತಿ ಆಗ್ತದೆ. ವಸ್ತುಗಳ ಬೆಲೆ ಜಾಸ್ತಿ ಆಗದೆ ಕೊಳ್ಳುವವರ ಸಂಖ್ಯೆ ಪ್ರಮಾಣ ಕಡಿಮೆ ಆಗ್ತದೆ. ಪೌಷ್ಟಿಕಾಂಶ ನಮ್ಮ ಬಡ ಜನರಿಗೆ ಸಿಕ್ಕುವುದಿಲ್ಲ. ಬಡ ಜನರು ಪೌಷ್ಟಿಕಾಂಶ ಕೊಡ್ಬೇಕಾದ್ರೆ ಹೆಚ್ಚು ದುಡ್ಡು ಕೊಡ್ಬೇಕಾಗ್ತದೆ. ನಮ್ಗೆ ಕೆಲಸ ಸಂಬಳ ಜಾಸ್ತಿ ಮಾಡ್ಬೇಕಾಗ್ತದೆ. ಸಂಬಳ ಜಾಸ್ತಿ ಕೇಳಿದ ಕೂಡಲೇ ನಮ್ಗೆ ಅಲ್ಲಿ ಕೆಲಸಕ್ಕೆ 4 ದಿವಸ ಮಾಡುವಂತ ಕೆಲಸ 2 ದಿವಸಕ್ಕೆ ಮುಗಿಸ್ತಾರೆ. ಆಮೇಲೆ ನಾವು ಕೆಲಸ ಇಲ್ಲದೆ ಆಗ್ತಿದ್ದೇವೆ. ಇದನ್ನ ಅಸಂಘಟಿತ ಕಾರ್ಮಿಕರಿಗೆ ಇದು ತುಂಬಾ ಹೊಡೆತ ಬೀಳ್ತದೆ. ಇದನ್ನ ರಾಜ್ಯ ಸರ್ಕಾರ ಮನಗಾಣಬೇಕು. ಆ ಏನು ನಮ್ಮ ಇಂಧನ ಬೆಲೆ ಜಾಸ್ತಿ ಮಾಡಿದೆ ಅದನ್ನ ಕೂಡಲೇ ವಾಪಸ್ ತೆಗಿಬೇಕು. ಅದಕ್ಕೆ ಪರ್ಯಾಯವಾಗಿ ಬೇರೆ ಏನಾದರೂ ನೀವು ಕಂಡುಹಿಡ್ಕೊಳ್ಳಿ. ನಿಮ್ಮ ಏನು ತೆರಿಗೆಯನ್ನು ಜಾಸ್ತಿ ಮಾಡಬೇಕು ಅಥವಾ ನಿಮಗೆ ಹಣ ಇದಕ್ಕೆ ಕೇಂದ್ರ ಸರ್ಕಾರಕ್ಕೆ ನೀವು ಹೆಚ್ಚಿನ ಕೊಡಿ. ಹಾಗೆ ಕೇಂದ್ರ ಸರ್ಕಾರ ಕೂಡ ಡೀಸೆಲ್ ಮತ್ತು ಪೆಟ್ರೋಲ್ ಬೆಲೆ ಏನು, ಗ್ಯಾಸ್ ಬೆಲೆ ಏನು ಜಾಸ್ತಿ ಆಗಿದೆ ಅದನ್ನು ಕಡಿಮೆ ಮಾಡಬೇಕಾಗ್ತದೆ. ಏನು 450 ರೂಪಾಯಿ 2014ರಲ್ಲಿ ಇದ್ದಿದ್ದು ಇವತ್ತು ಅದನ್ನ 1000ಕ್ಕೆ ತಕೊಂಡೋಗಿ ಈಗ ಅದನ್ನ 810 ರೂಪಾಯಿಗೆ ಒಂದು ಇಲೆಕ್ಷನ್ ಬಂದಾಗ ಇಳಿಸ್ತೀರಾ. ನಾಳೆ ಬಜೆಟ್ ಅಲ್ಲಿ ನೀವು ಅದನ್ನ 1000 ರೂಪಾಯಿ ಕೇಂದ್ರ ಸರ್ಕಾರ ಮಾಡ್ತದೆ ಅನ್ನುವಂಥದ್ದು ಇದು ಶತಸಿದ್ಧ. ಅಂದ್ರೆ ನೀವು ಜನರ ಹಣದಿಂದಲೇ ನೀವು ಬದುಕುವವರು, ನೀವು ಬಾಕಿ ಇದ್ದವರಿಗೆ ನೀವು ಬಿಟ್ಟಿ ಭಾಗ್ಯ ಅಂತ ಹೇಳ್ತೀರಾ. ಆದ್ರೆ ಬಿಟ್ಟಿ ಭಾಗ್ಯ ಅಂತ ತೆಗೆದುಕೊಳ್ಳುವವರು ನೀವು, ಕೆಲಸ ಮಾಡದೆ ಬರೇ ಬೊಗಳ ಬಿಟ್ಕೊಂಡು ತಿರುಗುವವರು ರಾಜಕಾರಣಿಗಳನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಬಡ ಜನರಿಗೆ, ಬಡ ಜನರ ಹೊಟ್ಟೆಗೆ ನೀವು ಏನಾದ್ರೂ ಕಲ್ಲು ಹಾಕ್ಲಿಕ್ಕೆ ಅಥವಾ ಅವರ ಹೊಟ್ಟೆಗೆ ಆಹಾರ ಕೊಡದೇ ಇದ್ರೆ ಆಮೇಲೆ ಮುಂದಿನ ದಿನದಲ್ಲಿ ಉಗ್ರವಾದಂತ ಕ್ರಾಂತಿ ಆಗ್ತದೆ. ಆದ್ರಿಂದ ನಿಮ್ಗೂ ಕೂಡ ನಾಳೆ ಭವಿಷ್ಯ ಇರುವುದಿಲ್ಲ. ಏನೋ ಒಂದು ರೀತಿಯಲ್ಲಿ ಈ ಸರ್ತಿ ನೀವು ಸ್ವಲ್ಪ ಸ್ವಲ್ಪ ಇದರಲ್ಲಿ ಬಂದಿದ್ದೀರಾ, ಅದನ್ನು ತಿಳ್ಕೊಳ್ಳಿ. ರಾಜ್ಯ ಸರ್ಕಾರಕ್ಕೂ ಕೂಡ ಎಚ್ಚರಿಕೆ ಕೊಟ್ಟಿದ್ದೀವಿ, ಕೇಂದ್ರ ಸರ್ಕಾರಕ್ಕೂ ಕೂಡ ಎಚ್ಚರಿಕೆ ಕೊಟ್ಟಿದ್ದೀವಿ. ಈ ಎಚ್ಚರಿಕೆ ಬಡ ಕೂಲಿ ಕಾರ್ಮಿಕರ ಜನರಿಂದ ಬಂದಿದೆ, ರೈತರಿಂದ ಬಂದಿದೆ. ಇದನ್ನ ನೀವು ಯೋಚನೆ ಮಾಡಬೇಕಾಗಿದೆ. ರೈತರು ಇವತ್ತು ಏನು ನೀವು ಯಾವ್ದೋ ಖಾಸಗಿ ಕಂಪನಿಯಿಂದ ಬೀಜವನ್ನು ಕೊಡ್ತೀರಾ ಹಾಕ್ಲಿಕ್ಕೆ, ಅದು ಗದ್ದೆಯಲ್ಲಿ ಕೊಂಡು ಹಾಕಿದ್ರೆ ಅದು ಹುಟ್ಟುವುದೇ ಇಲ್ಲ. ನೀವ್ ಹೇಳ್ತೀರಾ ಏನೋ ಒಳ್ಳೆ ರೀತಿಯಿಂದ ಒಳ್ಳೆ ಬೀಜ ಉತ್ಪಾದನೆ ಇದರಲ್ಲಿ ಕೊಡ್ತೀವಿ ಅಂತ ಹೇಳಿ. ಅಲ್ಲ, ಸರ್ಕಾರನೇ ಬೀಜ ಉತ್ಪಾದನೆ ಮಾಡ್ಬೇಕು. ಅದಕ್ಕೋಸ್ಕರನೇ ಅಲ್ಲಿ ಸವಲತ್ತಿದೆ, ಅದನ್ನು ಉತ್ಪಾದನೆ ಮಾಡಿ ಆ ರೈತರಿಗೆ ಕೊಡ್ಬೇಕು. ರೈತ ಹಾಗೂ ಕೃಷಿ ಕೂಲಿ ಕಾರ್ಮಿಕರ ಈ ಭವಿಷ್ಯ, ಅಸಂಘಟಿತ ಕಾರ್ಮಿಕರ ಭವಿಷ್ಯ, ಇದನ್ನ ಇಟ್ಕೊಂಡ್ರೆ ಮಾತ್ರ ರಾಜ್ಯ ಆಗ್ಲಿ ಕೇಂದ್ರ ಸರ್ಕಾರ ಆಗ್ಲಿ ನೀವು ಅಧಿಕಾರದಲ್ಲಿ ಇರ್ಬೋದು. ಇಲ್ಲ ಅಂದ್ರೆ ನಿಮಗೆ ಮುಂದಿನ ದಿನಗಳಲ್ಲಿ ಕೂಡ ನಾವು ಪಾಠ ಕಲಿಸ್ತೇವೆ. ಅದನ್ನ ನೀವು ನೆನ್ಪಿಟ್ಕೊಳ್ಳಿ. ಹಾಗೆ ಕೇಂದ್ರ ಸರ್ಕಾರವು ಕೂಡ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ ಜಾಸ್ತಿ ಮಾಡಿದನ್ನು ಕಡಿಮೆ ಮಾಡಬೇಕು. ರಾಜ್ಯ ಸರ್ಕಾರ ಕೂಡ ಏನು ಇವತ್ತು ಹಾಕಿದೆ ಅದನ್ನು ಕೂಡ ಕಡಿಮೆ ಮಾಡಬೇಕು. ಹಾಗೆ ಕೇಂದ್ರ ಸರ್ಕಾರ ಈ GST ಏನಿದೆ ಅದರ ಪಾಲನ್ನು ಸರಿಯಾದ ಪಾಲನ್ನು ಕೊಡಬೇಕು. ಹಾಗೆ ಹೊಸ ಶೈಕ್ಷಣಿಕ ನೀತಿ ಏನಿದೆ ಕೇಂದ್ರ ಸರ್ಕಾರ ಮಾಡಿದೆ ಅದನ್ನು ಕೈಬಿಟ್ಟು ನಮ್ಗೆ ಬಡ ಜನರು ಎಜುಕೇಶನ್ ಸಿಕ್ಕುವಂತ, ವಿದ್ಯಾಭ್ಯಾಸ ಸಿಕ್ಕುವಂತ ರೀತಿಯಲ್ಲಿ, ಬಡ ಜನರ ಮಕ್ಕಳಿಗೆ ಸಿಕ್ಕುವಂತ ರೀತಿಯಲ್ಲಿ ಆಗ್ಬೇಕು. ಹಾಗೆ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಏನಿವತ್ತು ಅವರ ಶೈಕ್ಷಣಿಕ ಸಹಾಯಧನವನ್ನು ನೀವು ಕೊಡ್ತಾ ಇದ್ದೀರಾ, ಅದನ್ನ ಪೂರ್ಣ ಪ್ರಮಾಣದಲ್ಲಿ ನೀವು ಕೊಡಿ. ಇದು ನಿಮ್ಮ ಹಣ ಅಲ್ಲ, ನಿಮ್ಮ ಒಂದು ಯಾವುದೋ ಒಂದು ಐಷಾರಾಮ ಜೀವನಕ್ಕೆ ಅಲ್ಲ, ಇದು ಕಾರ್ಮಿಕರ ಬೆವರಿನ ಹಣ. ನಾವು ಏನು ಕಟ್ಟಡ ಕಟ್ಟಿದ್ರೆ ಮಾತ್ರ ನಿಮ್ಗೆ ಸೆಸ್ ಸಿಗ್ತದೆ, ನಾವು ಕಟ್ಟಡ ಕೊಟ್ಟಿದ್ರೆ ಇಲ್ಲ. ನೋಡಿ, ನೀವು ಮಲ್ಟಿ ಸ್ಟೋರ್ ಬಿಲ್ಡಿಂಗ್ ಅನ್ನ ದೊಡ್ಡ ದೊಡ್ಡ ಬಿಲ್ಡರ್ಸ್ ಕಟ್ತಾರೆ, ಆದ್ರೆ ಮಲ್ಟಿ ಸ್ಟೋರ್ ಬಿಲ್ಡಿಂಗ್ ನ ತಲೆಯಲ್ಲಿ ಹೋಗಿ ನಾವು ಮಾಡ್ತೇವೆ ಜೀವದ ಹಂಗು ತೊರೆದು ನಮ್ಮ ಹೊಟ್ಟೆಗೋಸ್ಕರ. ನಮ್ಮ ಹೆಂಡತಿ ಮಕ್ಕಳು ನಾವು ಬಿದ್ದು ಸತ್ರು ಕೂಡ ನಮ್ಮ ಹೆಂಡತಿ ಮಕ್ಕಳ ಗತಿ ಏನಂತ ಹೇಳಿ ಅದಕ್ಕೋಸ್ಕರನೇ ಕಲ್ಯಾಣ ಮಂಡಳಿಯನ್ನ ನಮ್ಮ ಒತ್ತಡದಿಂದ ಮಾಡಿದಕ್ಕೆ ನೀವಾದ ಹಣವನ್ನು ತೆಗೆದು ದುಂದು ವೆಚ್ಚ ಮಾಡ್ತೀವಿ ಅಂತ ಆದ್ರೆ ಆ ದುಂದು ವೆಚ್ಚ ಮಾಡಿದವರನ್ನ ಜೈಲಿಗೆ ಹಾಕ್ಬೇಕು, ಅವರ ಪೂರ್ಣ ತನಿಖೆ ಆಗ್ಬೇಕು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಭಾರತ ಕಮ್ಯುನಿಸ್ಟ್ ಪಕ್ಷ ಮಾರ್ಕ್ಸ್ವಾದಿ ಉಡುಪಿ ವಲಯ ಸಮಿತಿ ಒತ್ತಾಯಿಸ್ತದೆ ಅಂತ ಹೇಳಿ ನನ್ಗೊಂದು ಅವಕಾಶ ಕೊಟ್ಟಂತ.